Last homework, okay. ಹಾಂ, ಇದೇನಿದೆ ಇಲ್ಲಿ ಓದಿಲ್ಲೇ ಮೇಲೆ ಹೆಡ್ಲೈನು?
T R A F F
ಹ್ಞೂ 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 ಹ್ಞೂ
I
ಹ್ಞೂ ಏನದು?
T R
R ಹ್ಞೂ ಹ್ಞೂ T R
A F F I
ಹ್ಞೂ ಹ್ಞೂ ಹ್ಞೂ
C
ಹ್ಞೂ ಟ್ರಾಫಿಕ್.
S T
ಹ್ಞೂ T ಅಲ್ಲದು.
I G
ಹ್ಞೂ ಹ್ಞೂ
N
ಹ್ಞೂ
A A L
ಹ್ಞೂ ಹ್ಞೂ ಹ್ಞೂ
S.
ಹಾಂ, ಟ್ರಾಫಿಕ್ ಸಿಗ್ನಲ್ಸ್. ಹ್ಞೂ
ಹ್ಞೂ
ಇಲ್ಲೇನೈತಂದ್ರೆ ಸಮ್ಟೈಮ್ಸ್ ಪೈಸ್ ಸ್ಕೂಲ್ ಬಸ್ಟ್ ಏನಿದು bus takes different different routes of routes to reach school.
bus
ನಿಮ್ಮ ಪೈ ಅಂತ ಏನು ಫ್ರೆಂಡ್ ಇರ್ತಾರಲ್ಲ,
ಹ್ಞೂ
ಡಿಫ್ರೆಂಟ್ ಆಫ್ ಡಿಫ್ರೆಂಟ್ ರೂಟ್ಸ್ನಾಗ ಸ್ಕೂಲ್ಗೆ ಹೋಗ್ಬೇಕಾಗಿರ್ತೈತಿ.
ಹ್ಞೂ
ಅದಕ್ಕೆ ಹೋಗೋ ಮುಂದೆ ಟ್ರಾಫಿಕ್ ಸಿಗ್ನಲ್ಸ್ ಬರ್ತಾವೆ.
ಹ್ಞೂ
ಅವು ಎಷ್ಟು ಟ್ರಾಫಿಕ್ ಸಿಗ್ನಲ್ಸ್ ಬರ್ತಾವೆ ಅಂತ ಹೇಳ್ಬೇಕಾಗೈತೆ ಅವರು. ಇಲ್ಲೈತೆ ನೋಡಿ, number of traffic signals Pi school bus crosses to crosses to reach school. ಹ್ಞೂ, ಎಷ್ಟು ಟ್ರಾಫಿಕ್ ಸಿಗ್ನಲ್ಸ್ ಅದಾವು ಅಂತ ಕೇಳ್ಯಾರ ಅವರು.
One, two, three, four.
ಹಾಂ, ಫೋರ್ ಟ್ರಾಫಿಕ್ ಸಿಗ್ನಲ್ಸ್ ಅಂತ ಬರೀಬೇಕು ನೀನಲ್ಲಿ. ಹ್ಞೂ, ನೆಕ್ಸ್ಟ್ ನೆಕ್ಸ್ಟ್ ಕೆಳಗಿನ ಲೈನ್ನಾಗ ಎಷ್ಟು ಅದ ನೋಡು ಟ್ರಾಫಿಕ್ ಸಿಗ್ನಲ್ಸು ಎಣಸು.
One, two, three, four, five, six.
ಹಾಂ, ಏನು ಬರಿಬೇಕಲ್ಲೇ?
Six.
ಹಾಂ, ವೆರಿ ಗುಡ್, ಚಂದಾಗಿ ಬರೀ.
ಹ್ಞೂ
ನಡು ನಡು ಸೆಂಟ್ರ್ ಬರೀತಾರ, ನೀ ಎಲ್ಲಿ ಬರೆಯಾಕತ್ತಿ ನೋಡ. ಏನು ಹುಡುಗಿವ ನೀನಂತೆ ನಾನು. ಬರೀ ಜಾನಕಿದೆ. ಹ್ಞೂ, ಚಂದಾಗ ಅಳಕಸು, ಚಂದಾಗ ಬರೀ. ಹ್ಞೂ, ಸಿಕ್ಸ್ ಬರೀ ಪಾಟ್ನ. ವೆರಿ ಗುಡ್, ಮತ್ತೆ ಅಲ್ಲೇ ಬರೋದೆ. ಹಾಂ, ಸೆಕೆಂಡ್ ಲಾಸ್ಟ್ ಲೈನಾಗ ಎಷ್ಟದ ನೋಡು.
ತ್ರೀ.
ಹಾಂ, ತ್ರೀ ಬರೀ.